ನಮಸ್ತೆ, ಮುಂಜಾನೆಯಿಂದ ಪ್ರತಿಭಟನೆ ಮಾಡ್ತಾ ಇದ್ದೀರಾ. ತಾವು ಸರ್ಕಾರಕ್ಕೆ ಏನು ಮನವಿ ಸಲ್ಲಿಸಿದ್ದೀರಾ, ಮುಖ್ಯಮಂತ್ರಿಗೆ ಏನು ಬೇಡಿಕೆ ಇಟ್ಟಿದ್ದೀರಾ ಹೇಳಿ ಮೇಡಮ್.
ಮೊದಲನೇದಾಗಿ ಸರ್, ನಮ್ಮದು ಸಂಬಳದ ವಿಷಯ. ಅರ್ಧ ಸಂಬಳ ಕೊಟ್ಟು ಈಗ 12,000 ಸಂಬಳ ಬರ್ತಾಯಿತ್ತು ನಮಗೆ. ಇನ್ನೊಂದು ಉಳ್ಕಿದ ಸಂಬಳ 18,606 ಅಂತ ಏನೋ ಪತ್ರದಲ್ಲಿ ಆದೇಶದಲ್ಲಿ ಇದೆ. ಆದರೆ ಅರ್ಧ ಸಂಬಳ ಕೊಡ್ತಾ ಇದ್ದಾರೆ ಇದರಿಂದ ಗ್ರಂಥಾಲಯ ಇಲಾಖೆಯಿಂದ. ಇನ್ನು ಮಿಕ್ಕಿದ ಅಮೌಂಟು VDA ಅಂತೇಳಿ ಜಿಲ್ಲಾ ಪಂಚಾಯತಿಗೆ ವಹಿಸಿದ್ದಾರೆ. 13 ತಿಂಗಳಿಂದ ನಮಗೆ ಬಂದಿಲ್ಲ VDA ಕೂಡ. ಬರೀ 12,000 ಸಂಬಳದಲ್ಲೇ ಜೀವನ ಮಾಡ್ತೀವಿ ಒಂದು. ಎರಡನೇದು, ನಮಗೆ ಮಾತೃ ಇಲಾಖೆಗೆ ಇದ್ದಿದ್ರೆ ನಮಗೆ ಈ ಥರ ಸಮಸ್ಯೆನೇ ಬರ್ತಿರ್ಲಿಲ್ಲ. ಈ ಗ್ರಾಮೀಣಾಭಿವೃದ್ಧಿ ಅಂತ ಪಂಚಾಯತ್ ರಾಜ್ ಅಂತಲೂ ಗೊತ್ತಿಲ್ಲ, ನಾವು ಗ್ರಂಥಾಲಯ ಇಲಾಖೆ ಅಂತಲೂ ಗೊತ್ತಿಲ್ಲ. ಅದು ನಮಗೆ ಕ್ಲಾರಿಟಿ ಆಗಬೇಕು. ಒಂದ ನಮ್ಮನ್ನ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ನೌಕರರು ಅಂತನಾರು ಕನ್ಸಿಡರ್ ಮಾಡಬೇಕು, ಇಲ್ಲ ನಮ್ಮನ್ನ ನಮ್ಮ ಪಾಡಿಗೆ ನಾವು ಮಾತೃ ಇಲಾಖೆಯಲ್ಲಿ ಹೆಂಗಿದ್ವೋ ಹಂಗೆ ಕಳಿಸ್ಬೇಕು. ನಾವು ಯಾವ ಕೆಲಸ ಮಾಡೋಕ್ಕೂ ರೆಡಿ ಇದೀವಿ, ಆದರೆ ನಮಗೆ ಮೂಲಭೂತ ಸೌಕರ್ಯ ಬೇಕಲ್ವಾ ಮೊದಲು. ಅದೆಲ್ಲ ಕನ್ಸಿಡರ್ ಮಾಡಿದರೆ ನಾವು ಕೂಡ ಕೆಲಸ ಮಾಡೋಕೆ ರೆಡಿ ಇದೀವಿ. ಈ ಎಲ್ಲ ಬೇಡಿಕೆಗಳು ಈಡೇರೋವರೆಗೂ ನಾವಂತೂ ಹೋಗೋ ಮಾತೇ ಇಲ್ಲ.
ಇವಾಗ ನಿಮ್ಮದು ಸಂಬಳ ಬರಬೇಕಾದ ಬಾಕಿ ಎಷ್ಟು ಇದೆ?
ಈಗ 13 ತಿಂಗಳಿಂದ ಬಂದಿಲ್ಲ ಸರ್. 12 ಅರಿಯರ್ಸ್ ಅದು VDA 6,606 ರೂಪಾಯಿ ಬರಬೇಕು.
ಅರಿಯರ್ಸ ಬಂದಿಲ್ಲ.
ಪ್ರತಿ ತಿಂಗಳು 6,600 ರೂಪಾಯಿ.
ಅದು ಬರಬೇಕು, ಬಂದಿಲ್ಲ.
ಅದು 13 ತಿಂಗಳು ನಿಮ್ಮ ಅರಿಯರ್ಸ್ ಬಂದಿದೆ ನಿಮಗೆ.
ಬಂದಿಲ್ಲ, ಪೆಂಡಿಂಗ್ ಇದೆ.
ಆಮೇಲೆ ಸರ್, ಆಮೇಲೆ ಮತ್ತೆ ಏಪ್ರಿಲ್ ನಂತರ ಪೇಮೆಂಟ್ ರೈಸ್ ಸರ್.
ಆಮೇಲೆ ಈಗ ಸಮಯದ್ದು ಟೈಮಿಂಗ್ಸು 9ರಿಂದ 1 ಮತ್ತು 3ರಿಂದ 7 ಗಂಟೆ ಮಾಡಿದ್ದಾರೆ. ಆ ಟೈಮು ನಮಗೆ ಗ್ರಾಮೀಣ ಭಾಗದಲ್ಲಿ ಕೆಲಸ ಮಾಡೋರಿಗೆ ನಿಮಗೆ ಗೊತ್ತೇ ಇರುತ್ತೆ, ಹೆಣ್ಮಕ್ಳಿಗಂತೂ ತುಂಬ ಕಷ್ಟ ಆಗುತ್ತೆ. ಈಗ ಒಂದೇ ತಮ ಇರಲ್ಲ ಜನಗಳು, ಅವ್ರು ಹೆಂಗೆ ಬರ್ತಾರೆ, ಯಾವ ರೀತಿಲಿ ಬರ್ತಾರೆ ಅಂತಲೇ ಹೇಳೋಕ್ಕಾಗಲ್ಲ. 7 ಗಂಟೆ ಅಂದರೆ ಸುಮಾರು ಕತ್ತಲೆ ಆಗಿರುತ್ತೆ ನಮಗೆ. ಆಮೇಲೆ ಪಂಚಾಯತಿಯವರು 5:30ಗೆಲ್ಲ ಮನೆಗೆ ಹೋಗಿರ್ತಾರೆ, ನಾವು 7:30ವರೆಗೂ ಕಾಯಬೇಕು. ಅದಂತೂ ತುಂಬ ಕಷ್ಟ ಆಗ್ತದೆ ನಮಗೆ. ಅದು ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮನ್ನು ನಮ್ಮ ಮಾತೃ ಇಲಾಖೆ ಕಳಿಸ್ಬಿಟ್ರೆ ಅದಕ್ಕಿಂತ ಬೆಸ್ಟ್ ಕೆಲಸ ಯಾವುದು ಇಲ್ಲ.
ಈಗ ನಿಮ್ಮ ಮುಖ್ಯ ಬೇಡಿಕೆ ಏನು?
ಅದೇ ನಮ್ಮ ಕನಿಷ್ಠ ವೇತನ ಏನಿದೆಯೋ ಅದನ್ನ ಡೈರೆಕ್ಟ್ ಅಮೌಂಟನ್ನ ನಮಗೆ ಬರಬೇಕು. ಈಗ 12,000 ಏನು ಬರ್ತಿದೆಯೋ ಅದು ಹೆಂಗಿದೆಯೋ ಕನಿಷ್ಠ ವೇತನ ಅದೇ ಪೂರ್ತಿ ಅಮೌಂಟು ಬರಬೇಕು. ಈ VDA ಅದೆಲ್ಲ ಬಿಟ್ಟು ಸೀದಾ ಅಮೌಂಟ್ ಬರಬೇಕು.
ತಾವು ಎಲ್ಲಿಂದ ಬಂದಿರೋದು?
ನಾನು ದಾವಣಗೆರೆ ಜಿಲ್ಲೆಯಿಂದ ಸರ್.
ಮೇಡಮ್, ಇದು ಈಗ ಮುಂಜಾನೆಯಿಂದ ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಇದು ಸರ್ಕಾರಕ್ಕೆ ಮುಟ್ಟಿದೆಯಾ ಮೇಡಮ್ ವಿಷಯ?
ಹಾಂ, ಮುಟ್ಟಿದೆ ಸರ್.
ಯಾರಾದರೂ ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ದ ಉನ್ನತ ಮಟ್ಟದ ಅಧಿಕಾರಿಗಳು, ಸಚಿವರು ಏನಾದರೂ ಬಂದು ಮನವಿ ಪತ್ರ ತಗೊಂಡು ಏನಾದರೂ
ಇನ್ನೂ ಯಾರು ಬಂದಿಲ್ಲ. ಇಲ್ಲ, ಇಲ್ಲ, ಬಂದಿಲ್ಲ. ನಾವು ಮುಂಚೆನೆ ಕರೆ ಕೊಟ್ಟಿರೋದ್ರಿಂದ ಗೊತ್ತಾಗಿರುತ್ತೆ ವಿಷಯ. ನಾವು ಅವ್ರು ಬರೋವರೆಗೂ ನಾವು ಕಾಯ್ತೀವಿ.
ನಿಮ್ಮನ್ನೇನಾದರೂ ಕರೆದು ಮಾತುಕತೆಗೆ ಏನಾದರೂ ಮಾತಾಡಿದಾರಾ?
ಇಲ್ಲ, ಇನ್ನೂ ಮಾತುಕತೆ ಏನು ಮಾಡಿಲ್ಲ. ಅವ್ರು ಬರ್ತಾರೆ, ಬರೋವರೆಗೂ ನಾವು ಕಾಯ್ತೀವಿ. ನಾವು ಎದ್ದೋಗೋ ಮಾತಂತೂ ಇಲ್ಲ.
Okay ma'am.
ಗ್ರಂಥಾಲಯದಲ್ಲಿ ಕೆಲಸ ಮಾಡ್ತೀವಿ. ಕೆಲಸ ಮಾಡ್ಬೇಕಾದ್ರೆ ಏನಾಗುತ್ತೆ, ಒಂದಲ್ಲಿ ಲೈಟು ಇಲ್ಲ, ಬಿಲ್ಡಿಂಗ್ ಸೋರ್ತವೆ, ಹೌದೇ. ಆಮೇಲೆ ಏನಂದರೆ ಕಂಪ್ಯೂಟ್ರ್ ಕೊಟ್ಟಾರೆ, ಅಲ್ಲಿ ಗಾರ್ಡೇಜ್ನಾಗ ಲಾಕರ ಹಾಕಿ ಇಟ್ಟಂಗೆ ಇಟ್ಬಿಟ್ಟಿವಿ.
ಮೊಬೈಲ್ ಕೊಟ್ಟಾರ, ಅವನಂಗೆ ಇಟ್ಟಿವಿ. ನಮ್ಮ ಮಕ್ಕಳಿಗೆ ನಾವೇ ಮೋಸ ಮಾಡಕತ್ತೀವಿ ಅಲ್ಲಿ, ಹೌದಾ? ಶಿಕ್ಷಣ ವಂಚಿತರಾಗಕತ್ತಾರೆ ಅವರು. ಅದಕ್ಕೆ ಪರಿಹಾರನೇ ಇದುವರೆಗೂ ಕೊಡೋದು. ನಾವು PDOರಿಗೆ ಹೇಳಿದ್ರಷ್ಟೇ, COಗೆ ಹೇಳಿದ್ರಷ್ಟೇ, ತಾಲೂಕ್ ಪಂಚಾಯತಿಗೆ ಹೋಗಿ ಹೇಳಿದ್ರು ಅಷ್ಟೇ, ಹೌದಾ? ನಮ್ಮನ್ನ ಏನು ನೋಡ್ತಾರೆ ಅಂದರೆ ಹ್ಞೂ ಅಂತಾರೆ. ಬರೀ ಅನಿಸಿಕೆಯನ್ನು ನಾವು ಏಟನೇ ಹೇಳಿ ಬರೀ ಹ್ಞೂ ಅಂತಾರೆ. ನಮ್ಮ ಅನಿಸಿಕೆ ಕೇಳೋದು ಕೈ ಬಿಡೋದು, ಕೇಳೋದು ಕೈ ಬಿಡೋದು, ಹೌದಾ? ಪೇಪರ್ ಬಿಲ್ ಅಂತೂ ಕೈಲಿ ಕೊಡಕತ್ತೀವಿ ನಾವು. 2 ವರ್ಷಗಟ್ಟಲೆ ನಾವು ಕೈಲಿ ಕೊಟ್ಟು ನಮಗೆ ಇದುವರೆಗೆ ಅದು ಪೇಪರ್ ಬಿಲ್ಲು ಬರೋಕ್ಕಿಲ್ಲ, ಹೌದಾ? ಸರ್ಕಾರನೂ ನಮಗೆ ಸರಿಯಾಗಿ ಕೊಡೋಕ್ಕಿಲ್ಲ. ಮತ್ತು ಇತ್ತೀಚೆಗೆಲ್ಲ ಅಂತೂ ಪೇಪರ್ ಬಿಲ್ಲು ಕೊಡು ಅಂತ ಹೇಳ್ತಾರೆ. ಅವರು ಹ್ಞೂ ಅಂತಾರೆ ಹೊರತಾಗಿ ನಮಗೆ ಇಲಾಖೆಗೆ ಬಂದಿದ್ದನ್ನು ಕೊಡೋಕೆ ಸಹ ರೆಡಿ ಇಲ್ಲ ಅವರು. ಆಮೇಲೆ ಏನಪ್ಪ ಅಂದರೆ ನಮ್ಮ ಶಾಲ್ಡ್ರಿ ಮಾತು ಅಂತ ಕೇಳೋಕೆ ಹೋದರೆ, ಹೌದಾ, ಅದೇನಂತಾರಲ್ಲ, ಮೂರು ನಾಲ್ಕನ್ನ ಇದನ್ನ ದೇವತೆಗಳನ್ನ ದಾಟಿ ಹೋಗ್ಬೇಕು. ಬ್ರಹ್ಮ, ವಿಷ್ಣು, ಮಹೇಶ ದೇವತೆಗಳು ಅಂತ ಇದ್ರಲ್ಲ, 9 ಜನ ಇದಾರೆ ಅಂತ ಹೇಳ್ತಾರಲ್ಲ, ಅವ್ರು ಕೆಲಸವಲ್ಲೇ ಮಕ್ಳು ರೆಡಿ ಇಲ್ಲ. ಕೆಲಸ ಮಾಡ್ತೀವಿ, ಕೆಲಸ ತಕ್ಕಂಗೆ ನಮಗೆ, ಹೌದಾ, ಗೌರವ ಕೊಡಲಿ, ಹೌದಾ? ಗೌರವ ಕೊಡ್ಲಿದ್ರೆ ಹೆಂಗೆ? ಈಗೆಲ್ಲ ಈಗಂತೆ ಜೂನಲ್ಲಿ ಶಾಲೆ ಸ್ಟಾರ್ಟ್ ಆಗ್ತವೆ. ಮಕ್ಕಳು ಮರಿದು ಏನು ಮಾಡಬೇಕು, ಹೌದಾ? ಮಕ್ಕಳಿಗೆ ಪಾಠ, ಬುಕ್ಸು, ಪೆನ್ನು ಎಲ್ಲ ಕೊಡಿಸ್ಲೇಬೇಕಲ್ಲ. ಎಲ್ಲ ಅಂಗವಿಕಲರು ಬಂದಾರೆ, ಹೌದಾ? ಎಲ್ಲ ಅಲ್ಲಿ ಎಲ್ಲ ಎಲ್ಲ, ಹೌದಾ, ಎಷ್ಟೋ ಮಂದಿ ಅಂಗವಿಕಲರು ಇದ್ದಾರೆ. ಅವ್ರು ಹೆಂಗೆ ಜೀವನ ಮಾಡಬೇಕು? 3 ತಿಂಗಳ ಮೇಲೆ ಪಗಾರ ಕೊಡ್ತಾರೆ, ಒಂದ್ಸಲ 4 ತಿಂಗಳಾಗತ್ತೆ. ಆದಷ್ಟು ನೋಡಿ ಸರ್ಕಾರ, ಹೌದಾ?
ಕಂಪ್ಲೀಟ್ ಪಗಾರ ಇಲ್ಲ, ಅರ್ಧ.
ಒಂದು ಭಾಗದಲ್ಲಿ ಏನಂದ್ರೆ ಅರಿಯರ್ಸ್ ಟ್ಯಾಕ್ಸ್ ಅಂತ ಹೇಳ್ತಾನೆ ಜಿಲ್ಲೆಯಲ್ಲಿ. ಇಲ್ಲಿ ಇವರು ಟ್ಯಾಕ್ಸ್ ಸರಿಯಾಗಿ ಕಟ್ಟಲ್ಲ, ತಾವೇ ಬಳಸ್ತಾರೆ ಪಂಚಾಯತ್ಗಳಲ್ಲಿ. ಅದನ್ನು ಸಹ ಏನು ಕಟ್ಟಲ್ಲ, ಹೌದಾ?
ಸರ್, ಇನ್ನೊಬ್ರು ಯಾರು ಸ್ಪಷ್ಟ
ವೇತನ ಬರಬೇಕು ಅಂತ ನಾವು
ಆಮೇಲೆ ನಮ್ಮ ಇಲಾಖೆ ಬಿಟ್ಟು ಬೇರೆ ಇಲಾಖೆಯ ವರ್ಕರ್ನ ಕೊಡಬಾರ್ದು ಅಂತ ನಮ್ಮ ಒಂದು ಬೇಡಿಕೆ ಇಂಪಾರ್ಟೆಂಟ್ ಆಗಿರುವಂತದ್ದು.
ಮೇಲ್ವಿಚಾರಕರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು. ಅಯ್ಯಯ್ಯೋ, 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 ಅಯ್ಯಯ್ಯೋ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ?
ಸರ್ಕಾರಿ ಗ್ರಾಮ ಬೇಕು, ಬೇಕೇ ಬೇಕು. ಸರ್ಕಾರಿ ಗ್ರಾಮೀಣ ಗ್ರಂಥಪಾಲಕರ ಸಂಘಕ್ಕೆ, ಹೋರಾಟಕ್ಕೆ. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ. ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? RDPR ಮಲತಾಯಿ ಧೋರಣೆಗೆ.